ಇನ್ನು ವೃಷಭ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರು ಹೇಗಿದೆ? ಒಳಿತಾ ಕೆಡುಕ?
ವೃಷಭ ರಾಶಿ ವರ್ಷ ಪುಣ್ಯವಂತರು ಇನ್ನೊಬ್ರು ಇಲ್ವೇನಪ್ಪ, ತುಂಬ Rajayoga. ಡಿ ಕೆ ಶಿವಕುಮಾರ್ ವೃಷಭ ರಾಶಿ. ಈಗ ಜನವರಿ, ಫೆಬ್ರವರಿ, ಮಾರ್ಚ್ ಅಂತೂ ವಿಪರೀತ Rajayoga. ಉಚ್ಚ ಶುಕ್ರ ಉಚ್ಚ Shani ಸಂಬಂಧ ಬಂದಾಗ ಅಕ್ರಮ ಸಂಬಂಧಗಳು ಜಾಸ್ತಿ ನಡೆದ್ಬಿಡ್ತವೆ. ಬೆಳಿಗ್ಗೆ ಎದ್ರೆ ವಿಷ್ಣು ದರ್ಶನ ಮಾಡಬೇಕು. ವೃಷಭ ರಾಶಿ ವಿಪರೀತ Rajayoga. ಫೈವ್ ಮತ್ತೆ ಫೋರ್ ತುಂಬಾ ಲಕ್ ಅನ್ನ ಕೊಡುತ್ತೆ. ಫೈವ್ ಫೋರ್ ತುಂಬಾ ಲಕ್ ಕೊಡುತ್ತೆ.
ಇನ್ನು ವೃಷಭ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರು ಹೇಗಿದೆ? ಒಳಿತಾ ಕೆಡುಕ? ಯಾವ ನಂಬರ್ ಲಕ್ಕಿ ಅವರಿಗೆ? ಹಾಗೇನೆ ಯಾವ ನಂಬರ್ನ ಜಾಸ್ತಿ ಬಳಕೆ ಮಾಡಬಾರ್ದು? ಅದೃಷ್ಟದ ಬಣ್ಣ ಇದೆಲ್ಲ ಯಾವ್ದು?
ವೃಷಭ ರಾಶಿಗೆ ವಿಪರೀತ Rajayoga, ತುಂಬಾ ಟಾಪ್ ಯೋಗನೇ ವೃಷಭ ರಾಶಿಗೆ. ವೃಷಭ ರಾಶಿ ವರ್ಷ ಪುಣ್ಯವಂತರು ಇನ್ನೊಬ್ರು ಇಲ್ವೇನಪ್ಪ, ತುಂಬ Rajayoga. ಡಿ ಕೆ ಶಿವಕುಮಾರ್ ವೃಷಭ ರಾಶಿ. ಈ ಸರಿ ಅವ್ರು ಕಷ್ಟಪಟ್ಟು ಇಷ್ಟ ಸೈಕಲ್ ಹೊಡೆದ್ರು, ಇವಾಗ ಅವ್ರು ಸೈಕಲ್ ಹೊಡೆದ್ಬಿಟ್ಟು ಸಿ ಎಂ ಆಗ್ಬಿಡ್ಬೋದು. ಹೊಡಿಬೇಕವ್ರು, ಬಿಡಬಾರ್ದು. ಭಾಳ ಕಷ್ಟಪಟ್ಟವ್ರು ಕಾಂಗ್ರೆಸ್ ಪಕ್ಷದಲ್ಲಿ, ಎಲ್ಲರೂ ಕಷ್ಟಪಟ್ಟಾರೆ, ಅವ್ರು ಜಾಸ್ತಿ ಪಟ್ಟಾರೆ. ಅದೊಂಥರ ಕಾಂಗ್ರೆಸ್ ಪಕ್ಷ ಇವ್ರಿಗೆ ಮನೆ ಮಗನ ಥರ ಕಷ್ಟಪಟ್ಟಾರೆ, ತಂದೆ ತಾಯಿ ಥರ ಪ್ರೀತಿಸ್ತಾರೆ. ಯಾಕಂದ್ರೆ ವೃಷಭ ರಾಶಿಗೆ ಶುಕ್ರ ಗ್ರಹ ಬಲವಾಗಿದ್ದಾನೆ.
ಹ್ಮ್
ಈಗ ಜನವರಿ, ಫೆಬ್ರವರಿ, ಮಾರ್ಚ್ ಅಂತೂ ವಿಪರೀತ Rajayoga. ಅವ್ರು ಏಪ್ರಿಲ್ ಹದಿನಾಲ್ಕನೇ ತಾರೀಕುವರೆಗೂ ರಾಜಯೋಗದ ಮೇಲೆ Rajayoga ಸಿಗ್ತೈತೆ. ಈಗ ವಿದೇಶದಲ್ಲಿ ಕೆಲಸ ಮಾಡೋದು, ಫಾರಿನ್ ಸೆಟ್ಲ್ ಆಗೋದು, ಕಂಪ್ನಿ ಮೇಲೆ ಪ್ರಮೋಷನ್ ಆಗೋದು. ತುಂಬ ಜನ ಯಾರು ಲವ್ ಮಾಡ್ತಾ ಇರ್ತಾರೆ, ಅವ್ರ ಮೇಲೆ ಲವ್ ಲವ್ ಸಕ್ಸಸ್ ಆಗ್ಬಿಡೋದು. ಇಲ್ಲ ಒಬ್ಬೊಬ್ರು ಅಫೇರ್ ಮೇಲೆ ಇಷ್ಟಪಡ್ತಾ ಇರ್ತಾರೆ, ಗಂಡನೂ ಇರ್ತಾರೆ, ಹೆಂಡ್ತಿನೂ ಇರ್ತಾರೆ. ಅವ್ರಿಗೇನೋ ಇವ್ರ ಮೇಲೆ ಇಷ್ಟ, ಓ ನನಗೆ ಇವ್ರು ಇವ್ರು ನನಗೆ ಇಷ್ಟ, ಇವ್ರು ಇವ್ರು ಅವ್ರ ಗುಣ ಇಷ್ಟ ಆಗುತ್ತೆ. ಇಲ್ಲೇನಾಗುತ್ತೆ, ಮ್ಯಾಚ್ ಮೇಕಿಂಗಲ್ಲಿ ಮದುವೆ ಮದುವೆ ಆಗ್ಬಿಡ್ತಾರೆ, ಇಬ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಇರಕ್ಲ. ಒಬ್ಬ ವ್ಯಕ್ತಿ ಪರಿಚಯ ಆದ್ಮೇಲೆ ಅನ್ಸುತ್ತೆ ಇಷ್ಟೊಂದು ಒಳ್ಳೆ ಗುಣ ಇದೆ, ಇಷ್ಟೊಂದು ಕ್ಯಾರೆಕ್ಟರ್, ಇವನ್ ಯಾಕೆ ನಂಗೆ ಸಿಗ್ಬಾರ್ದು ಅನ್ನೋರು ಇರ್ತಾರೆ. ಹುಡುಗಿ ಆಗ್ಬೋದು, ಇಂಥವ್ರು ಕನೆಕ್ಟ್ ಆಗ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಯೋಗದಲ್ಲಿ ಉಚ್ಚ ಶುಕ್ರ ಉಚ್ಚ Shani ಸಂಬಂಧ ಬಂದಾಗ ಅಕ್ರಮ ಸಂಬಂಧಗಳು ಜಾಸ್ತಿ ನಡೆದ್ಬಿಡ್ತವೆ. ಅಕ್ರಮ ಸಂಬಂಧಗಳು ಶುಕ್ರ ಯಾರಿಗೆ ಬಲವಾಗ್ತಾನೆ ಅಂದ್ರೆ ಲೆವೆಂತ್ ಲಾರ್ಡಲ್ಲಿ ಬಲವಾಗೋದು, Shani ಬಲವಂತವಾಗಿರೋದು, ಅದೇ ಜಾಗದಲ್ಲಿ ಬುಧಗ್ರಹ ನೀಚನಾಗೋದು, ಕುಟುಂಬ ಸ್ಥಾನಾಧಿಪತಿ ಪಂಚಮಾಧಿಪತಿ ನೀಚನಾಗ್ತಾನೆ. ಇದೆಲ್ಲವೂ ಏನಾಗುತ್ತೆ, ಬುದ್ಧಿ ನೀಚನಾಗಿ ಶುಕ್ರ ಯೋಗ ಕೊಟ್ಟು Shani ತಪ್ಪನ್ನು ಮಾಡುವಂತಾನೆ. Shani ಯಾವಾಗ ಗೊತ್ತಾ, Shani ದೇಶದಲ್ಲಿ ಬಲವಾಗಿದ್ದರೆ ತಪ್ಪು ಮಾಡಬಾರ್ದು, ಕರ್ಮವನ್ನು ಕೊಡ್ತಾನೆ ಅವನು. ಮಾಡು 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 ಅಂತ ಇರ್ತಾನೆ. ಮಾಡಬಾರ್ದು, ಆದ್ರೆ ಮಾಡ್ದನ್ನು ಅನುಭವಿಸ್ಬೇಕಾಗತ್ತೆ. ಬಹಳ ವಿಶೇಷವಾಗಿ ವೃಷಭ ರಾಶಿ ಎರಡ್ ಸಾವಿರದ ಇಪ್ಪತ್ತಾರು ಕಿತ್ಕ ಹೋಗುತ್ತೆ, ಅದ್ಭುತವಾದ ಯೋಗ. ಅವ್ರ ಲೈಫಲ್ಲಿ ಒಂದೇ ತಿಂಗಳು ತೊಂದರೆ, ಒಂದೇ ಸರಿ ತೊಂದರೆ. ಆದರೆ ವೃಷಭ ರಾಶಿಯವರು ಅತಿ ಹೆಚ್ಚು ಅವ್ರ ಮನೇಲಿ ನಂದಿ ಫೋಟೋವನ್ನು ಯೂಸ್ ಮಾಡಬೇಕು, ನಂದಿ ಫೋಟೋವನ್ನು. ಮತ್ತು ಅವ್ರಿಗೆ ಯಾವಾಗಲೂ ಬೆಳಿಗ್ಗೆ ಎದ್ದರೆ ವಿಷ್ಣು ದರ್ಶನ ಮಾಡಬೇಕು, ಶಿವನ ದರ್ಶನ ಎರಡನ್ನೂ ಮಾಡಬೇಕು. ಭಾಳ ಒಳ್ಳೇದು, ಭಾಳ ಅದ್ಭುತವಾದ ದಿನ. ಇವ್ರು ಯಾವಾಗಲೂ ಬಿಲ್ಪತ್ರೆ ತುಳಸಿನ ಯೂಸ್ ಮಾಡ್ಬೇಕು. ಯಾಕಂದರೆ ಧನಸ್ಥಾನಾಧಿಪತಿ ಮಿಥುನ ಮತ್ತು ಕನ್ಯೆ ಬುಧಗ್ರಹ ಯೋಗ ಕಾರಕ, ಇವ್ರಿಗೆ ಯೋಗ ಗ್ರಹನ ಯೂಸ್ ಮಾಡಬೇಕು. ಮತ್ತು ವೃಷಭ ರಾಶಿಯಲ್ಲಿ ಮಲಗಬೇಕಾದರೂ ಭಾಳ ವಿಶೇಷವಾಗಿ ಅರ್ಥ ಮಾಡ್ಕೊಳ್ಳಿ, ಹೆಸರು ಕಾಳು ಅವರೆಕಾಳು ಎರಡು ಮನೇಲಿ ಗ್ಲಾಸ್ ಬಾಕ್ಸಲ್ಲಿ ಶೋ ಪೀಸ್ ಥರ ಇಟ್ಕೋಬೇಕು. ಒಂಥರ ಶೋ ಪೀಸ್ ಥರ ಬೆಳಗ್ಗೆ ಎದ್ದು ನೋಡೋ ಥರ ಎರಡು ಒಂದೊಂದು ಕೆ ಜಿ ಎರಡೆರಡು ಕೆ ಜಿ ಒಂದು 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 ಗ್ಲಾಸ್ ಶೋ ಪೀಸಲ್ಲಿ ಇಡಬೇಕು. ಸಖತ್ ಪಾಸಿಟಿವ್. ಮತ್ತು ಬೆಳಗ್ಗೆ ನೀವು ಫ್ರೀ ಇದ್ದಾಗ ಹರ್ಲಿ ಮಾರ್ನಿಂಗ್ ನೀವು ಎದ್ದಿದ ತಕ್ಷಣ welcome ಅದನ್ನು ಟಚ್ ಮಾಡಬೇಕು. ಟಚ್ ಮಾಡಿದಾಗ ಗುರು ಅವರೇಕಾಳನ್ನ ಟಚ್ ಮಾಡಿದ್ರೆ ಶುಕ್ರಗ್ರಹದ ಯೋಗ ಬರುತ್ತೆ. ಇಲ್ಲ ಒಬ್ಬೊಬ್ರು ಡೈಮಂಡ್ ಇದ್ರೆ ಏನು ಬೇಕಾಗಿಲ್ಲ, ಡೈಮಂಡ್ ಹಾಕೋರಿಗೆ. ಅದೇ ಹೆಸರು ಕಾಳು ಯೂಸ್ ಮಾಡಿದ್ರೆ ಬುಧ ಗ್ರಹನ ಟಚ್ ಮಾಡ್ದಂಗೆ. ಬುಧ ಅಂದ್ರೆ ಪಚ್ಚೆ ಎಂಬ್ರಾಯ್ಡ್. ಇವಾಗ ಒಬ್ಬೊಬ್ರು ಎಂಬ್ರಾಯ್ಡ್ ಹಾಕಿರಕ್ಕಲ್ಲ, ಇದು ತುಂಬಾ ಪಾಸಿಟಿವ್ ಇವ್ರಿಗೆ. <clears throat> ಇವ್ರ ಮನೇಲಿ ಈ ಲವ್ ಕಲ್ ಅಂತ ಬರುತ್ತೆ. ವೃಷಭ ರಾಶಿಗೆ ಲವ್ಗೆ ಸಂಬಂಧಪಟ್ಟಂತ ಸ್ಟೋನ್ ಬರುತ್ತೆ. ಬೆಡ್ರೂಮಲ್ಲಿ ಒಂದು ಒಳ್ಳೆ ಒಂದು ನಾಲ್ಕು ಕೆ ಜಿ ಐದು ಕೆ ಜಿ ಸ್ಟೋನನ್ನು ಇಡಬೇಕು. ಅದು ಒಳ್ಳೆ ಕೆಂಪಗಿರುತ್ತೆ. ಅದನ್ನು ಯೂಸ್ ಮಾಡಿದ್ರೆ ಗಂಡ ಹೆಂಡತಿ ಮನೆಯವರೆಲ್ಲ ಮಲಗಿದ್ರೆ ಹ್ಯಾಪಿನೆಸ್ ಕೊಡುತ್ತೆ, ಒಳ್ಳೆ ಮೀಟಿಂಗ್ ಮಾತಾಡೋಕೆ ಕೊಡುತ್ತೆ. ಆ ಸ್ಟೋನ್ ಇದ್ರೆ ಒಬ್ರಿಗೊಬ್ರು ಮಾತಾಡ್ಬೋದು. ಅದೇ ಥರ ಬುಧ ಗ್ರಹದ ಶುಕ್ರ ಗ್ರಹದ ಸ್ಟೋನನ್ನು ಯೂಸ್ ಮಾಡಬೇಕು. ಇವರು ಸಿಕ್ಕಾಪಟ್ಟೆ Rajayoga ಬರುತ್ತೆ. ಇವ್ರ ಮನೇಲಿ ಎರಡು ಥರ ಕಲ್ಲನ್ನು ಯೂಸ್ ಮಾಡ್ಬೇಕಂತೆ. ಸ್ಟೋನ್ನ ಕ್ರಿಸ್ಟಲಲ್ಲಿ ಯೂಸ್ ಮಾಡಿದ್ರೆ ಒಂದು ದಿಷ್ಟಿ ಹೋಗೋಕ್ಕೆ ಮನೆ ಬಾಗ್ಲಲ್ಲಿ ಯೂಸ್ ಮಾಡಬೇಕು. ಮನೆ ಒಳಗಡೆ ಮಾಟ ಮಂತ್ರ ಆಗದಿರೋ ಥರದ ಒಂದು ಸ್ಟೋನ್ ಬರುತ್ತೆ. ಏನೇ ಮಾಟ ಮಂತ್ರ ಮಾಡಿದ್ರು ಹೋಗ್ಬಿಡುತ್ತೆ ದಿಷ್ಟಿ ಆಗದ್ರೆ. ಇದೆಲ್ಲ ತುಂಬ ಒಳ್ಳೆಯದು. ನಾನು ಅದ್ಭುತವಾದ ಒಂದು ಸ್ಟೋನನ್ನು ಇದು ಯೂಸ್ ಮಾಡೋಕು. ವೃಷಭ ರಾಶಿ ವಿಪರೀತ Rajayoga. ಶಾನೆ ಟಾಪ್ ಆಗಿದೆ ಅಂದ್ರೆ ವೃಷಭ ರಾಶಿನೇ. ಈ ಒಂದು ಹಾಡಿದೆಲ್ಲ ಶಾನೆ ಟಾಪ್ ಆಗಿ ಅವಳೆ ಅಂತ.
ಹ್ಮ್ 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 ಹ್ಮ್
ಹಂಗೆ ನಮ್ಮ ನಮ್ಮ ಹನ್ನೆರಡು ರಾಶಿ ಟಾಪ್ ರಾಶಿನೇ ವೃಷಭ ರಾಶಿ. ಸಖತ್ ವೈಬ್ರೇಷನ್. ಇದರಲ್ಲಿ ತಿರುವಣ್ಣಾಮಲೆ ದರ್ಶನವನ್ನ ಪೌರ್ಣಮಿ ದಿವಸ ಮಾಡಬಾರ್ದು, ರಶ್ ದಿವಸ ದರ್ಶನ ಮಾಡಬಾರ್ದು.
ಹ್ಮ್
ಮಾಮೂಲಿ ದಿವಸ ಪೌರ್ಣಮಿ ದರ್ಶನ ಮಾಡಬೇಕು. ಸಮುದ್ರ ಸ್ನಾನವನ್ನು ಅತಿ ಹೆಚ್ಚು ಮಾಡಿದ್ರೆ ಒಳ್ಳೇದು, ದೋಷಗಳು ಹೋಗುತ್ತೆ. ಸಮುದ್ರ ಸ್ನಾನವನ್ನ ಮಾಡಿದ್ರೆ ದೋಷ ಹೋಗುತ್ತೆ. ಮತ್ತೆ ವೃಷಭ ರಾಶಿಯವರು ನೈಟ್ ಮಲಗಬೇಕಾದ್ರೆ ಸ್ನಾನ ಮಾಡಿ ಮಲಗಬೇಕು. ಯೋಗ ಯೋಗ ಇರೋರ್ ಥರ ಮಾ ಮಲಗಬೇಕು. ನನಗೆ ಯೋಗ ಇದೆ, ನಾನು ಚೆನ್ನಾಗಿದ್ದೀನಿ, ಬೆಳಗ್ಗೆ ನಾನು ಚೆನ್ನಾಗಿರ್ತೀನಿ, ನಾನು ಚೆನ್ನಾಗಿ ಆಗ್ತೀನಿ ಅಂತ ಒಂದು ಇವ್ರಿಗೆ ಇವರೇ ಪ್ರೇಯರ್ ಮಾಡ್ಕೋಬೇಕು. ನಾನು ತುಂಬ ನಾಳೆ ಸಖತ್ತಾಗಿರ್ತೀನಿ ಗುರು, ಹ್ಯಾಪಿಯಾಗಿದ್ದೀನಿ ಅನ್ಕೋಬೇಕು.
ಹ್ಮ್
ಭಗವಂತ ಅಷ್ಟು ನಾಳೆಗಿರ್ತಾರೆ. ಇವ್ರು ಭಾಳ ಬ್ಯೂಟಿಫುಲ್ ಬಣ್ಣ, ವೈಟ್ ಕಲರ್ನ, ಗ್ರೀನ್ ಕಲರ್ನ, ಬ್ಲೂ ಕಲರ್ನ, ಪಿಂಕ್ ಕಲರ್ನ ಅತಿ ಹೆಚ್ಚು ಯೂಸ್ ಮಾಡಿದ್ರೆ ಕಿತ್ಕೊ ಬರುತ್ತೆ ಯೋಗ. ಇವ್ರಿಗೆ ಯಾವಾಗಲೂ ಹೆಣ್ಮಕ್ಳು ಜಾಜಿ ಮಲ್ಲಿಗೆ ಇಲ್ಲ ಮಲ್ಲಿಗೆ ಹೂವನ್ನ ಯೂಸ್ ಮಾಡ್ಬೇಕಂತೆ. ಗಂಡಾಗ್ಲಿ ಹೆಂಡತಿ ಆಗಲಿ ಮಲ್ಲಿಗೆ ಹೂವನ್ನ, ಜಾಜಿ ಮಲ್ಲಿಗೆನ ನಿಮ್ಮ ಬೆಡ್ರೂಮಲ್ಲಿ ದೇವ್ರ ಮನೆಗೆ ಇಟ್ಟು ನೋಡಿ, ನಿಮ್ಗೆ ಸಖತ್ ಪಾಸಿಟಿವ್ನ ಕೊಡುತ್ತೆ. ಮತ್ತೆ ರೋಸ್ ಪನ್ನೀರ್ ಹೂವನ್ನ ಇವರು ಜಾಸ್ತಿ ದೇವ್ರ ಮೇಲೆ ಬಳಸೋಷ್ಟು Rajayoga ಬರುತ್ತೆ. ಇವ್ರಿಗೆ ಲಕ್ಕಿ ನಂಬರ್ಸ್ ಭಾಳ Rajayoga ನಂಬರ್ ಫೈವ್ ಮತ್ತು ಫೋರ್ ತುಂಬ ಲಕ್ಕನ್ನು ಕೊಡುತ್ತೆ. ಫೈವ್ ಫೋರ್ ತುಂಬ ಲಕ್ ಕೊಡುತ್ತೆ. ನೈನ್ ಫಿಫ್ಟಿ ಫಿಫ್ಟಿ ಇರುತ್ತೆ. ಫೈವ್ ಮತ್ತು ಫೋರ್ ತುಂಬ ಲಕ್ಕು. ಟ್ವೆಂಟಿ ಫೋರ್ ರಾಜಯೋಗದ ನಂಬರ್ಸ್ ವೃಷಭ ರಾಶಿಯವರಿಗೆ.
ಹ್ಮ್.